ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನಲ್ಗೆ ಸುಸ್ವಾಗತ. ನಾನು dheerajkumar sirsi. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಅದೃಷ್ಟ ದೇವತೆ ಇದ್ದಾಳೋ ಅಥವಾ daridra devate ಇದ್ದಾಳೋ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ವಿಡಿಯೋ ಕೊನೆಯವರೆಗೂ ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಅಂದಹಾಗೆ ಏನಿದು daridra devate, ಯಾರು ಈ daridra devate ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಾ ಇದ್ದರೆ ಅದಕ್ಕೆ ಉತ್ತರ, daridra devate ಇನ್ಯಾರೂ ಅಲ್ಲ, ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಸಹೋದರಿ, ಹಿರಿಯ ಅಕ್ಕ. ಈಕೆಯನ್ನು ಅಲಕ್ಷ್ಮಿ, jyeshta devi ಅಂತ ಕೂಡ ಕರೀತಾರೆ. ಮಹಾಲಕ್ಷ್ಮಿ ಹಾಗೂ ಅಲಕ್ಷ್ಮಿ ಇಬ್ಬರೂ ಭಿನ್ನವಾಗಿರ್ತಾರೆ. ಸಿರಿ ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮಿ ಆದರೆ ಆ ಸಂಪತ್ತನ್ನು ಕರಗಿಸಿ ದರಿದ್ರವನ್ನುಂಟು ಮಾಡುವವಳೇ ಅಲಕ್ಷ್ಮಿ. ಹಿಂದೂ ಪುರಾಣಗಳ ಪ್ರಕಾರ ಶ್ರೀ ಮಹಾಲಕ್ಷ್ಮಿಯು ಕ್ಷೀರಸಾಗರದಿಂದ ಹುಟ್ಟಿ ಬಂದಿರ್ತಾಳೆ ಅನ್ನೋ ವಿಚಾರ ನಮಗೆ ತಿಳಿದೇ ಇದೆ. ಆದರೆ ಶ್ರೀಲಕ್ಷ್ಮಿ ಹುಟ್ಟುವ ಮೊದಲೇ ಅಲಕ್ಷ್ಮಿ ಬಂದಿರ್ತಾಳೆ. ಜೀವನದಲ್ಲಿ ಎಲ್ಲರೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗಲಿ ಅಂತ ಆಸೆ ಪಡ್ತಾರೆ. ಆದರೆ ಅಲಕ್ಷ್ಮಿ ಇರೋ ಕಡೆ ಲಕ್ಷ್ಮಿ ಇರುವುದಿಲ್ಲ. ಹಾಗಾಗಿ ನಾವು ಮೊದಲು ಅಲಕ್ಷ್ಮಿನ ಮನೆಯಿಂದ ಹೊರಗೆ ಓಡಿಸ್ಬೇಕು. ಹಾಲಿನ ಸಮುದ್ರವನ್ನು ಮಂಥಿಸಿದಾಗ daridra lakshmi ಹೊರಬರುತ್ತಾಳೆ. ಆಕೆಯ ಹಿಂದೆ ಹಾಲಾಹಲ ಹುಟ್ಟುತ್ತದೆ. ಅದು ಅನೇಕರನ್ನು ಬಲಿ ಪಡೆದುಕೊಳ್ಳುತ್ತದೆ. ದೇವಾದಿ ದೇವತೆಗಳನ್ನೇ ಗಡಗಡ ನಡಗಿಸುತ್ತೆ ಹಾಲಾಹಲ. ಹೀಗಿರುವಾಗ daridra devate ಕೂಡ ಎಷ್ಟು ಶಕ್ತಿವಂತೆ ಅಂತ ನೀವು ಅರ್ಥ ಮಾಡಿಕೊಳ್ಳಿ. ಆ ಹಾಲಾಹಲವನ್ನು ಪರಶಿವನು ಸೇವಿಸಿದ ನಂತರ ಅನೇಕ ಉತ್ತಮವಾದ ವಸ್ತುಗಳು, ಜೀವಿಗಳು ಹೊರಬರುತ್ತವೆ. ಅದುವೇ ಕಲ್ಪವೃಕ್ಷ, ಐರಾವತ, ಮಣಿಮಾಣಿಕ್ಯಗಳು, ವಜ್ರಾಭರಣಗಳು ಮುಂತಾದವು. ಕೊನೆಯಲ್ಲಿ ಮಹಾಲಕ್ಷ್ಮಿ ಹೊರಬರುತ್ತಾಳೆ. ಲಕ್ಷ್ಮಿಯ ಹಿಂದೆ ಅಮೃತವನ್ನು ಹಿಡಿದುಕೊಂಡು ಧನ್ವಂತರಿ ಅವತರಿಸುತ್ತಾರೆ. ಮಹಾಲಕ್ಷ್ಮಿಯ ರೂಪ ಲಾವಣ್ಯಕ್ಕೆ ಮನಸೋತ ಮಹಾವಿಷ್ಣು ಆಕೆಯನ್ನು ವಿವಾಹವಾಗುವಂತೆ ಕೇಳಿಕೊಂಡಾಗ, ನನಗಿಂತ ಹಿರಿಯವಳು ನನ್ನಕ್ಕ ಅಲಕ್ಷ್ಮಿ ಇದ್ದಾಳೆ, ಅವಳ ವಿವಾಹವಾದ ಮೇಲಷ್ಟೇ ನಾನು ವಿವಾಹವಾಗುತ್ತೇನೆಂದು ಲಕ್ಷ್ಮಿಯು ನುಡಿಯುತ್ತಾಳೆ. ಹಾಗಾಗಿ ಅಲಕ್ಷ್ಮಿಗೆ ವರವನ್ನು ಹುಡುಕಲು ಮಹಾವಿಷ್ಣು ಎಷ್ಟೇ ಪ್ರಯತ್ನಪಟ್ಟರೂ ಪ್ರಯೋಜನವಾಗಿರುವುದಿಲ್ಲ. ಗೊತ್ತಿದ್ದು ಗೊತ್ತಿದ್ದು ಯಾರು ತಾನೇ ದರಿದ್ರ ಲಕ್ಷ್ಮಿನ ಮದುವೆ ಆಗ್ತಾರೆ? ಕೊನೆಗೆ ಉದ್ದಾಲಕ ಮಹರ್ಷಿ ಆಕೆನ ಮದುವೆ ಆಗ್ತಾರೆ. ಮದುವೆಯ ನಂತರ ಉದ್ದಾಲಕ ಮಹರ್ಷಿಗಳು ಅಲಕ್ಷ್ಮಿಯನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಅಲಕ್ಷ್ಮಿ ತಾನಿಲ್ಲಿ ಇರುವುದಿಲ್ಲ ಅಂತ ಹೇಳ್ತಾಳೆ. ಕಾರಣ ಕೇಳಿದ ಮಹರ್ಷಿಗಳಿಗೆ ದರಿದ್ರ ಲಕ್ಷ್ಮಿಯು, ನಾನು ಇಂತಹ ಸ್ವಚ್ಛವಾದ ಸುಂದರವಾದ ಪ್ರದೇಶದಲ್ಲಿ ಇರುವುದಿಲ್ಲ, ಬದಲಾಗಿ ಧೂಳು ಕಸ ತುಂಬಿದ ಅಶುದ್ಧವಾದ ಜಾಗವೇ ತನಗೆ ಇಷ್ಟ ಅಂತ ಹೇಳ್ತಾಳೆ. ಹೀಗಾಗಿಯೇ ಮನೆಯನ್ನು ನಾವು ಎಂದಿಗೂ ಸ್ವಚ್ಛವಾಗಿಡಬೇಕು. ಧೂಳು ಕಸ ಕಂಡ ಕೂಡಲೇ ದೂರಕ್ಕೆಸೆಯಬೇಕು. ಅಲ್ಲದೆ ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಹಿಂಬಾಗಿಲನ್ನು ಮುಚ್ಚಿ ಮುಂಬಾಗಿಲನ್ನು ತೆರೆದಿಡಬೇಕು.
ಸಂಜೆ ದೀಪ ಹಚ್ಚಿದ ನಂತರ ಕಸಗುಡಿಸುವುದು, ತಲೆ ಬಾಚುವುದು, ಹಿಂಬಾಗಿಲನ್ನು ತೆರೆದಿಟ್ಟುಕೊಳ್ಳುವುದನ್ನು ಮಾಡಬಾರದು. ದೀಪ ಹಚ್ಚಿದ ನಂತರ ಜಗಳವಾಡಬಾರದು. ಹೆಣ್ಣು ಮಕ್ಕಳು ಅಳುವಂತೆ ಮಾಡಬಾರದು. ಕೆಟ್ಟದಾಗಿ ಕೂಗುವುದು, ಬೈಯುವುದನ್ನು ಮಾಡಿದರೆ ಮಹಾಲಕ್ಷ್ಮಿ ಮನೆಗೆ ಬರುವ ಬದಲು daridra lakshmi ಮನೆಗೆ ಬರುತ್ತಾಳೆ. ಅಲಕ್ಷ್ಮಿಗೆ ಖಾರ ಮತ್ತು ಹುಳಿಯ ಪದಾರ್ಥಗಳು ತುಂಬ ಇಷ್ಟ. ಆದ್ದರಿಂದಲೇ ಮನೆಯ ಬಾಗಿಲಿಗೆ ನಿಂಬೆ ಮತ್ತು ಮೆಣಸಿನಕಾಯಿಗಳನ್ನು ಕಟ್ಟುತ್ತಾರೆ. ಯಾಕಂದರೆ ಅಲಕ್ಷ್ಮಿ ಹೊರಗಿನಿಂದಲೇ ಅವುಗಳನ್ನು ತಿಂದು ಹೊರಟು ಹೋಗಲಿ ಅಂತ. ಅಲಕ್ಷ್ಮಿ ಯಾವ ಮನೆಗೆ ಪ್ರವೇಶಿಸುತ್ತಾಳೋ ಆ ಮನೆಯಲ್ಲಿ ದರಿದ್ರ ತಾಂಡವವಾಡುತ್ತದೆ. ಆ ಸಮಯದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಎಷ್ಟೇ ಪ್ರಾರ್ಥಿಸಿದರೂ ಕೂಡ ಪ್ರಯೋಜನವಿಲ್ಲ. ಯಾಕಂದರೆ ಮೊದಲೇ ತಿಳಿಸಿದಂತೆ ಅಲಕ್ಷ್ಮಿ ಇರುವ ಕಡೆ ಶ್ರೀಲಕ್ಷ್ಮಿ ಬರುವುದಿಲ್ಲ. ಮನೆಯ ಸ್ವಚ್ಛತೆ, ಶುಭ್ರತೆ ಮತ್ತು ಲಕ್ಷ್ಮಿ ಸ್ವರೂಪವಾದ ವಸ್ತುಗಳಿಗೆ ನೀವು ನೀಡುವ ಉತ್ತಮ ಮರ್ಯಾದೆ ನೋಡಿ ಬರುವವಳು ಅದೃಷ್ಟ ಲಕ್ಷ್ಮಿ. ನಿಮ್ಮ ಮನೆಯ ಕೊಳಕು, ಭಕ್ತಿ ಇಲ್ಲದ ಪೂಜೆ, ಆಡಂಬರದ ಜೀವನ ನೋಡಿ ಬರುವವಳು daridra lakshmi. ಕೆಲವೊಮ್ಮೆ ನೀವು ಭಕ್ತಿಯಿಂದ ಮಹಾಲಕ್ಷ್ಮಿಯ ಪೂಜೆನ ಮಾಡಿದರೂ ಕೂಡ ಮಹಾಲಕ್ಷ್ಮಿಯು ನಿಮಗೆ ಒಲಿಯೋದಿಲ್ಲ, ಅಭಿವೃದ್ಧಿಯಾಗೋದಿಲ್ಲ. ಇದಕ್ಕೆಲ್ಲ ಕಾರಣ daridra lakshmi ನಿಮ್ಮ ಜೀವನದಲ್ಲಿ ಬಂದಿದ್ದಾಳೆ ಎಂದು ಅರ್ಥ. ಆಕೆ ನಿಮ್ಮ ಜೀವನದಲ್ಲಿ ಬರಲು ನೀವೇ ಅನುವು ಮಾಡಿಕೊಟ್ಟಿರುತ್ತೀರಿ. ಅಗತ್ಯಕ್ಕಿಂತ ಹೆಚ್ಚಿನ ಖರ್ಚು, ಮನೆಯಲ್ಲಿ ಅಶುದ್ಧತೆ, ಮನೆಯಲ್ಲಿ ಗಲಾಟೆ, ಮನೆಯ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದಿರುವುದು, ಇಂತಹ ಕೆಲಸಗಳು ಮಹಾಲಕ್ಷ್ಮಿಗೆ ಇಷ್ಟವಾಗುವುದಿಲ್ಲ. ಹೀಗಾಗಿ ಅದೃಷ್ಟ ಲಕ್ಷ್ಮಿಯ ಬದಲು daridra lakshmi ನಿಮ್ಮ ಮನೆಗೆ ಬಂದಿರುತ್ತಾಳೆ. ಅಕ್ಕ ತಂಗಿಯರೇ ಆಗಿದ್ದರೂ ಅಲಕ್ಷ್ಮಿ ಮತ್ತು ಶ್ರೀಲಕ್ಷ್ಮಿಗೆ ಹೊಂದಾಣಿಕೆ ಆಗುವುದಿಲ್ಲ. ಇಬ್ಬರೂ ಒಂದೇ ಕಡೆ ಇರೋದಿಲ್ಲ. ಯಾವ ವ್ಯಕ್ತಿಯೂ ಕೂಡ daridra devate ಮನೆಯಲ್ಲಿ ಇರಲಿ ಅಂತ ಆಸೆ ಪಡೋದಿಲ್ಲ. ಇಂತಹ daridra devate ಮನೆಯಲ್ಲಿದ್ದರೆ ಕೆಲವು ಸೂಚನೆಗಳು ಕಾಣಿಸಿಕೊಳ್ತವೆ. ಅವುಗಳನ್ನು ತಿಳ್ಕೊಂಡು ದರಿದ್ರ ದೇವತೆಯನ್ನು ಹೊರಗಟ್ಟುವ ಕೆಲಸ ಮಾಡಬೇಕು. ಕೆಲವು ಚಿಕ್ಕ ಪುಟ್ಟ ವಿಷಯಗಳನ್ನು ಪಾಲನೆ ಮಾಡೋದ್ರಿಂದ daridra devate ನಿಮ್ಮ ಮನೆಯನ್ನು ಬಿಟ್ಟು ಹೊರಗೆ ಹೋಗ್ತಾಳೆ. ಹಾಗಾಗಿ ಆ ಸೂಚನೆಗಳು ಯಾವುದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇ ಸೂಚನೆ ಏನಂದರೆ, ಯಾವ ಮನೆಯಲ್ಲಿ daridra devate ಇರ್ತಾಳೋ ಆ ಮನೆಯಲ್ಲಿ ಮಕ್ಕಳು ತಂದೆ ತಾಯಿಯ ಮಾತನ್ನು ಕೇಳೋದಿಲ್ಲ. ಎಲ್ಲದಕ್ಕೂ ಹಠ ಹಿಡಿತಾ ಇರ್ತಾರೆ. ಮಾತು ಮಾತಿಗೂ ಎದುರುತ್ತರ ಕೊಡ್ತಾ ಇರ್ತಾರೆ. ದೊಡ್ಡವರಿಗೆ ಮರ್ಯಾದೆ ಕೊಡೋದಿಲ್ಲ. ತಂದೆ ತಾಯಿಗಳು ಬೈದರೆ ಅವರಿಗೆ ತಿರುಗಿಸಿ ಬೈಯೋದು, ದೊಡ್ಡವರಿಗೆ ಎದುರುತ್ತರ ಕೊಡೋದು, ಹೊಡೆದ್ರೆ ಅವರು ಕೂಡ ಕೈ ಎತ್ತುವ ಕೆಲಸ ಮಾಡ್ತಿರ್ತಾರೆ. ಎರಡನೇ ಸೂಚನೆ ಏನಂದರೆ, ಪದೇ ಪದೇ ಅಡುಗೆ ಸೀದೋಗ್ತಾ ಇರೋದು. ಹೌದು, ಯಾರ ಮನೆಯಲ್ಲಿ ಅನ್ನ, ಸಾಂಬಾರ್, ಪಲ್ಯ ಮುಂತಾದ ಪದಾರ್ಥಗಳು ಪದೇ ಪದೇ ಸುಟ್ಟು ಹೋಗ್ತಾ ಇದ್ರೆ ಆ ಮನೆಯಲ್ಲಿ daridra devate ಇದ್ದಾಳಂತಾನೆ ಅರ್ಥ. ತುಂಬ ಮನೆಯಲ್ಲಿ ಅಡುಗೆ ಸೀದೋದ್ರೆ ಪಾಪ ಅಡುಗೆ ಮಾಡಿದವರನ್ನ ಬೈತಾರೆ.
ಗಮನ ಎಲ್ಲಿಟ್ಕೊಂಡು ಅಡುಗೆ ಮಾಡ್ತೀಯಾ ಅಂತ ಬೈತಾರೆ. ಆದರೆ ಯಾವಾಗೋ ಒಂದು ಸಲ ನಾವು ಮರೆತು ಹೋದರೆ ಅಡುಗೆ ಸೀದೋಗೋದು ಸಾಮಾನ್ಯ. ಆದರೆ ದಿನವೂ ಹಾಗಾಗೋದಿಲ್ಲ ಅಲ್ವಾ? daridra devate ಮನೆಯನ್ನು ಪ್ರವೇಶಿಸಿದಾಗ ಈ ರೀತಿಯಾಗಿ ಅಡುಗೆಗಳನ್ನು ಸೀದು ಹೋಗುವ ಹಾಗೆ ಮಾಡ್ತಿರ್ತಾಳೆ. ಇನ್ನು ಮೂರನೇ ಸೂಚನೆ ಏನಂದರೆ, ಯಾರ ಮನೆಯಲ್ಲಿರುವ ಎಲ್ಲರೂ ಕೂಡ ಯಾವಾಗಲೂ ಸುಸ್ತಾಗಿ ಶಕ್ತಿಹೀನರಂತೆ ಕಾಣ್ತಿರ್ತಾರೋ, ನೀರಸವಾಗಿ ಕಾಣ್ತಿರ್ತಾರೋ ಆ ಮನೆಯಲ್ಲಿ daridra devate ಇದ್ದಾಳಂತಾನೆ ಅರ್ಥ. ಅಂದರೆ ನೀವು ಕೆಲವೊಬ್ಬರ ಮನೆಯಲ್ಲಿ ಗಮನಿಸಿರ್ಬೋದು, ಆ ಮನೆಯವರೆಲ್ಲ ಕೂಡ ಯಾವಾಗಲೂ ಸುಸ್ತಾಗಿ ಕೆಲಸ ಮಾಡೋಕೆ ಮನಸ್ಸಿಲ್ಲದೆ ಏನೋ ಬೇಜಾರಾಗಿರುವಂತೆ ಯಾವ ಕೆಲಸದಲ್ಲೂ ಕೂಡ ಉತ್ಸಾಹನೇ ಇಲ್ಲದೆ ನಿಧಾನವಾಗಿ ಏನು ಕರ್ಮಾನೋ ಇದು ಅಂದ್ಕೊಳ್ತಾ ಕೆಲಸ ಮಾಡ್ತಾ ಇರ್ತಾರೋ, ಕಾರಣನೇ ಇಲ್ಲದೆ ಮನೆಯವರೆಲ್ಲ ನೀರಸವಾಗಿರ್ತಾರೋ ಅಂಥ ಮನೆಯಲ್ಲಿ daridra devate ಅಂದರೆ jyeshta devi ಇದ್ದಾಳಂತಾನೆ ಅರ್ಥ. ನಾಲ್ಕನೇ ಸೂಚನೆ ಏನಂದರೆ, ಯಾರ ಮನೆಯಲ್ಲಿ daridra devate ಇರ್ತಾಳೋ ಅವರ ಮನೆಯಲ್ಲಿ ಹೆಣ್ಣು ಮಕ್ಕಳು ತುಂಬ ಸೂಕ್ಷ್ಮವಾಗಿ ಇರ್ತಾರೆ. ಅಂದರೆ ಸಖಾ ಸುಮ್ಮನೆ ಮಾತು ಮಾತಿಗೂ ಕಣ್ಣೀರು ಹಾಕ್ತಾ ಇರೋದು, ಕಾರಣನೇ ಇಲ್ಲದೆ ಕೂಗಾಡ್ತಾ ಇರೋದು, ಈ ಥರ ಏನಾದರೂ ಆಗ್ತಾ ಇದ್ದರೆ ಆ ಮನೆಯಲ್ಲಿ daridra devate ಜಾಂಡ ಹೂಡಿದ್ದಾಳೆ ಅಂತಲೇ ಅರ್ಥ. ಇನ್ನು ಐದನೇ ಸೂಚನೆ ಏನಂದರೆ ದುರ್ವಾಸನೆ. ಹೌದು, ಕೆಲವೊಂದು ಮನೆಗಳಲ್ಲಿ ಏನೋ ಒಂದು ಕೆಟ್ಟ ರೀತಿಯ ವಾಸನೆ ಯಾವಾಗಲೂ ಬರ್ತಾ ಇರುತ್ತೆ. ಮನೆ ಎಷ್ಟೇ ಕ್ಲೀನ್ ಮಾಡಿದರೂ ಆ ವಾಸನೆ ಮಾತ್ರ ಹೋಗೋದಿಲ್ಲ. ಯಾಕಂದರೆ ಅದು ದರಿದ್ರ ದೇವತೆಯ ಜೊತೆ ನಿಮ್ಮ ಮನೆಯನ್ನು ಪ್ರವೇಶಿಸಿದ ವಾಸನೆ. ನೀವೇನೇ ಮಾಡಿದರೂ ಕೂಡ ಆ ವಾಸನೆ ಮಾತ್ರ ಮನೆಯಿಂದ ಹೋಗೋದಿಲ್ಲ. ಇದೇ daridra devate ಮನೆಯಲ್ಲಿದ್ದಾಳನ್ನೋ ಐದನೇ ಸೂಚನೆ. daridra devate ಮನೆಯಲ್ಲಿದ್ದರೆ ನೀವು ಎಂದೂ ಕೂಡ ಸಂತೋಷವಾಗಿರೋದಿಲ್ಲ. ಯಾವಾಗಲೂ ಯಾವುದೋ ಒಂದು ಸಮಸ್ಯೆ ನಿಮ್ಮನ್ನು ಕಾಡ್ತಾನೆ ಇರುತ್ತೆ. ಹಾಗಾದರೆ ದರಿದ್ರ ದೇವತೆನ ಮನೆಯಿಂದ ಹೊರಗೆ ಓಡಿಸೋದು ಹೇಗೆ? ಇದಕ್ಕಾಗಿ ನಾವು ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳನ್ನು ಪಾಲನೆ ಮಾಡಿದ್ರೆ ಸಾಕು. ಅವು ಏನಂತ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಪ್ರತಿದಿನ ಸ್ನಾನ ಮಾಡಿದ ನಂತರ ಒಂದು ಲೋಟದಲ್ಲಿ ಅರಿಶಿಣ ನೀರನ್ನು ಬೆರೆಸಿಕೊಂಡು ಅದನ್ನು ತುಳಸಿ ಎಲೆ, ವೀಳ್ಯದೆಲೆ, ಮಾವಿನ ಎಲೆ, ಬಿಲ್ವಪತ್ರೆ ಅಥವಾ ಯಾವುದಾದರೂ ಹೂವಿನ ಸಹಾಯದಿಂದ ಮನೆಗೆ ಪ್ರೋಕ್ಷಣೆ ಮಾಡಿ. ಈ ರೀತಿ ಮಾಡೋದ್ರಿಂದ daridra devate ಆದಷ್ಟು ಬೇಗ ಮನೆ ಬಿಟ್ಟು ಹೋಗ್ತಾಳೆ, ಲಕ್ಷ್ಮೀದೇವಿ ಮನೆಯೊಳಗೆ ಬರ್ತಾಳೆ. ಹಾಗೇನೆ ವಾರಕ್ಕೊಮ್ಮೆ ಅಥವಾ ತಿಂಗಳಿಗೆ ಒಂದೆರಡು ಬಾರಿ ಆದರೂ ಮನೆಯನ್ನು ಸ್ವಚ್ಛ ಮಾಡಿ. ಜೇಡ್ರ ಬಲೆ ಏನಾದರೂ ಕಾಣ್ತಾ ಇದ್ದರೆ ಅವುಗಳನ್ನು ತೆಗೆದು ಹಾಕಿ. ಇದರಿಂದ daridra devate ಮನೇನ ಬಿಟ್ಟು ಓಡ್ ಹೋಗ್ತಾಳೆ. ದಿನವೂ ದೇವರಿಗೆ ದೀಪವನ್ನು ಇಟ್ಟು ಗಂಧದ ಕಡ್ಡಿ ಹಚ್ಚಿ, ಅದೇ ರೀತಿ ಒಣ ಕೊಬ್ಬರಿ ಪುಡಿ ಮತ್ತು ಕರ್ಪೂರವನ್ನು ಸಾಂಬ್ರಾಣಿಯಲ್ಲಿ ಬೆರೆಸಿ ಮನೆಯೆಲ್ಲ ತೋರಿಸಿ. ಇದರಿಂದಾಗಿ daridra devate ನಿಮ್ಮ ಮನೆಯನ್ನು ಬಿಟ್ಟು ಹೊರ ಹೋಗ್ತಾಳೆ. ಯಾಕಂದರೆ ಈ ಧೂಪ ತುಂಬಾ ಶಕ್ತಿಯುತವಾದದ್ದು.
ಈ ರೀತಿ daridra devate ನಿಮ್ಮ ಮನೆಯಲ್ಲಿದ್ದಾಳೆ ಅಂತ ಸೂಚನೆ ನಿಮಗೆ ಕಾಣಿಸ್ಕೊಂಡ್ರೆ ಇಂತಹ ಚಿಕ್ಕ ಪುಟ್ಟ ವಿಚಾರಗಳನ್ನು, ವಿಷಯಗಳನ್ನು ಪಾಲನೆ ಮಾಡೋದ್ರಿಂದ daridra devate ನಿಮ್ಮ ಮನೆಯ ಮೆಟ್ಟಿಲು ಕೂಡ ಹತ್ತೋದಿಲ್ಲ. ಇನ್ನು ಯಾವ ಕೆಲಸ ಮಾಡೋದ್ರಿಂದ daridra devate ನಿಮ್ಮ ಮನೆಯನ್ನು ಹುಡುಕಿಕೊಂಡು ಬರ್ತಾಳೆ ಅಂತ ನೋಡೋಣ ಬನ್ನಿ. ನಾವು ಜೀವನದಲ್ಲಿ ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅವು ಚಿಕ್ಕದು ತಾನೇ ಅಂತ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡೋದಿಲ್ಲ. ಆದರೆ ಆ ತಪ್ಪುಗಳೇ ನಮ್ಮ ಪಾಲಿನ ಶಾಪಗಳಾಗುತ್ತವೆ. ಮನೆಯಲ್ಲಿ daridra devate ನೆಲೆ ಕೂರೋಕೆ ಕಾರಣವಾಗುತ್ತೆ. ಸೂರ್ಯೋದಯವಾದ ತುಂಬ ಹೊತ್ತು ಅಂದರೆ ಸೂರ್ಯ ನೆತ್ತಿ ಮೇಲೆ ಬರುವ ತನಕ ಮಲಗಿರಬಾರದು. ತುಂಬ ಜನ ಬೆಳಿಗ್ಗೆ 10 ಗಂಟೆವರೆಗೂ ಮಲಗಿರ್ತಾರೆ. ಈ ರೀತಿ ಮಾಡೋದ್ರಿಂದ daridra devate ನಿಮ್ಮ ಮನೆ ಕಡೆ ಆಕರ್ಷಿತಳಾಗ್ತಾಳೆ. ಈ ರೀತಿ ಆಗಬಾರ್ದು ಅಂದರೆ ಸೂರ್ಯ ಹುಟ್ಟಿದ ಮೇಲೆ ಹೆಚ್ಚು ಕಾಲ ನಿದ್ರಿಸಬೇಡಿ. ಪ್ರತಿದಿನ ಸೂರ್ಯೋದಯಕ್ಕೂ ಮುನ್ನ ಮನೆಯ ಮುಂದೆ ನೀರು ಹಾಕಿ ರಂಗೋಲಿ ಇಡಿ. ಸೂರ್ಯೋದಯವಾದ ತುಂಬ ಹೊತ್ತಿನ ಬಳಿಕ ನೀರು ಹಾಕಿ ರಂಗೋಲಿ ಇಟ್ಟರೆ ಸೂರ್ಯನಿಗೆ ಕೋಪ ಬರುತ್ತದೆ. ಹೀಗಾಗಿ ಸೂರ್ಯೋದಯಕ್ಕೂ ಮುನ್ನವೇ ರಂಗೋಲಿ ಹಾಕಿ. ಎದ್ದ ನಂತರ ಹಾಸಿಗೆಗಳನ್ನು ಮಡಚಿ, ಬೆಡ್ಶೀಟ್ಗಳನ್ನು ಮಡಚಿಡಿ. ಕೆಲವು ಮನೆಗಳಲ್ಲಿ ಬೆಡ್ಶೀಟ್ಗಳನ್ನು ಮಡಚೋ ರೂಢಿನೇ ಇರೋದಿಲ್ಲ. ಈ ರೀತಿ ಬೆಡ್ಶೀಟ್ಗಳನ್ನು ಮಡಚದೆ ಬೆಡ್ಗಳನ್ನು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೂ ಕೂಡ daridra devate ಜೊತೆ ನಿದ್ರಾದೇವಿಯು ಕೂಡ ನಿಮ್ಮ ಮನೆಗೆ ಬರ್ತಾಳೆ. ಇನ್ನು ಊಟವನ್ನು ಕೂಡ ಆದಷ್ಟು ನೆಲದ ಮೇಲೆ ಕೂತು ಮಾಡುವ ಅಭ್ಯಾಸ ಮಾಡಿ. ಊಟ ತಿಂದ ಮೇಲೆ ಟಿವಿಯ ಪ್ರೋಗ್ರಾಮ್ ಚೆನ್ನಾಗಿದೆ ಅಂತಾನೋ ಅಥವಾ ಏನೋ ತುಂಬ ಗಾಢವಾದ ಚರ್ಚೆಯಲ್ಲಿದ್ದೀವಿ ಅಂತಾನೋ ಕೈ ತೊಳಿದೆ ಹಾಗೆ ಕೂತ್ ಬಿಡಬೇಡಿ. ತಿಂದ ತಕ್ಷಣ ಕೈ ತೊಳಿದೇ ಇದ್ರೆ, ತಟ್ಟೆನ ಹಾಗೆ ಒಣಗೋಕೆ ಬಿಟ್ಟರೆ daridra devate ಕೂಡ ನಮ್ಮ ಜೊತೆನೇ ಕುಳಿತುಕೊಂಡು ಬಿಡ್ತಾಳೆ. ಇನ್ನು daridra devate ನಮ್ಮ ಮನೆ ಕಡೆ ಆಕರ್ಷಿತವಾಗಬಾರ್ದು ಅಂದರೆ ಕೊಳಕು ಬಟ್ಟೆಗಳನ್ನು ಒಗೆದ ನಂತರವೇ ಸ್ನಾನ ಮಾಡಬೇಕು. ಬಟ್ಟೆ ತೊಳೆದ ನೀರನ್ನು ಕಾಲಿನ ಮೇಲೆ ಯಾವ ಕಾರಣಕ್ಕೂ ಹಾಕೋಬಾರ್ದು. ಹಾಗೇನಾದರೂ ನೀವು ಮಾಡಿದ್ರೆ ನಿಮ್ಮ ಕಾಲಿನ ಮೂಲಕ daridra devate ನಿಮ್ಮನ್ನು ಪ್ರವೇಶ ಮಾಡ್ತಾಳೆ. ಇನ್ನು ಪೊರಕೆನ ಯಾವತ್ತೂ ನಿಲ್ಲಿಸಿಡಬೇಡಿ, ಮಲಗಿಸಿಡಿ. ಸಂಜೆ 6ರಿಂದ 7 ಗಂಟೆಯ ಸಮಯದಲ್ಲಿ ಮುಖ ತೊಳೆಯೋದು ಅಥವಾ ಸ್ನಾನ ಮಾಡೋದನ್ನು ಮಾಡಬೇಡಿ. ಕೂದಲು ಬಾಚೋದು ಅಥವಾ ನಿದ್ರಿಸುವುದನ್ನು ಮಾಡಬಾರದು. ಈ ಸಮಯದಲ್ಲಿ ಕೇವಲ ದೇವರ ಭಜನೆ ಅಥವಾ ಧ್ಯಾನ ಮಾಡಬೇಕು. ಗಂಡ ಹೆಂಡತಿಯರು ಕೂಡ ಸಂಜೆ 6 ಗಂಟೆಯಿಂದ 8 ಗಂಟೆಯ ಸಮಯದಲ್ಲಿ ಕೂಡಬಾರದು. ಈ ಸಮಯದಲ್ಲಿ ಕೆಟ್ಟ ಮಾತುಗಳನ್ನು ಆಡಬಾರದು. ಸಂಜೆ 6 ಗಂಟೆಯ ನಂತರ ಉಪ್ಪು, ಸೂಜಿ, ಮೊಟ್ಟೆ, ಎಣ್ಣೆ ಈ ಪದಾರ್ಥಗಳನ್ನು ಮನೆಗೆ ತರಬೇಡಿ. ಇವುಗಳನ್ನು ತಂದರೆ ನಾವೇ daridra lakshmiನ ಖರೀದಿಸಿ ತಂದಂತಾಗುತ್ತದೆ. ನಾವು ತಿಳಿದೋ ಅಥವಾ ತಿಳಿಯದೆಯೋ ಮಾಡುವ ತಪ್ಪುಗಳಿಂದಲೇ daridra devate ನಮ್ಮ ಮನೆಗೆ ಪ್ರವೇಶ ಮಾಡುತ್ತಾಳೆ. ಹಾಗಾಗಿ ನಾವು ಸ್ವಲ್ಪ ಜಾಗೃತಿ ವಹಿಸಬೇಕು. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.